ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ನಿನ್ನೆ ಕೂಡ ವಿಡಿಯೋ ಮೂಲಕ ಹೇಳಿದ್ದೀನಿ, ಗುರುವಾರ ಅಲ್ಲ ಏಕಾದಶಿ ಇರೋದು ಶುಕ್ರವಾರ ಅಂತ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ, ಗುರುವಾರನ ಅಥವಾ ಶುಕ್ರವಾರನ ಅಂತ ಮತ್ತೆ ಕಮೆಂಟ್ ಮೂಲಕ ಕೂಡ ಕೇಳ್ತಿದ್ದೀರಾ. ಏಕಾದಶಿ ಇರೋದು ಶುಕ್ರವಾರ. ನೀವು ಯಾರು ಭಕ್ತರ ಆದಮೇಲೆ ಏಕಾದಶಿ ಶುರು ಮಾಡಿದ್ದೀರಾ ಆಚರಣೆ ಮಾಡೋದಕ್ಕೆ, ಅದ್ರ ಅನುಸಾರ ಮಾಡ್ತೀನಿ ಅನ್ನೋದಾದರೆ ನಮ್ಮ ರಾಯರ ಮಠದಲ್ಲಿ ಅಂದರೆ ಮಂತ್ರಾಲಯದಲ್ಲಿ ಶುಕ್ರವಾರ ಏಕಾದಶಿ ಆಚರಣೆ ಮಾಡ್ತಾರೆ. ನಾನೂ ಕೂಡ ಮನೆಯೇ ಮಂತ್ರಾಲಯ ಅಂತ ರಾಯರನ್ನ ಪೂಜಿಸ್ತಿರೋದ್ರಿಂದ ರಾಯರ ಮಠದಲ್ಲಿ ಯಾವ ದಿನ ಆಚರಣೆ ಮಾಡ್ತಾರೆ ಅವತ್ತೇ ನಾನು ಕೂಡ ನಮ್ಮ ಮನೇಲಿ ಏಕಾದಶಿ ಆಚರಣೆ ಮಾಡಿಕೊಂಡು ಬಂದಿದ್ದೀನಿ. ಶುಕ್ರವಾರ ಕೂಡ ನಾನು ಏಕಾದಶಿ ಆಚರಣೆನ ಮನೇಲಿ ಮಾಡ್ತೀನಿ. ನಾನು ಸ್ಕ್ರೀನ್ಶಾಟ್ ಕೂಡ ತೆಗೆದು ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೀನಿ. ಏಕಾದಶಿ ಇರೋದು ಶುಕ್ರವಾರ, ಗುರುವಾರ ದಶಮಿ ಅನುಷ್ಠಾನ ರಾತ್ರಿ 9:32ಕ್ಕೆ ಶುರುವಾಗುತ್ತೆ ಅಂತ. ಆದರೂ ಕೂಡ ತುಂಬ ಜನ ಗುರುವಾರನ ಶುಕ್ರವಾರನ ಅನ್ನೋ ಕನ್ಫ್ಯೂಷನಲ್ಲಿದ್ದೀರಾ. ಖಂಡಿತವಾಗ್ಲೂ ಶುಕ್ರವಾರ ಇರೋದು ಏಕಾದಶಿ ರಾಯರ ಭಕ್ತರಿಗೆ. ಹಾಗೆ ನೀವು ಗುರುವಾರ ಮನೇಲಿ ಯಾವ ರೀತಿ ಪೂಜೆ ಮಾಡ್ತೀರಾ ನಿಮ್ಮ ನಿಮ್ಮ ಮನೆಗಳಲ್ಲಿ ರಾಯರಿಗೆ ಆ ರೀತಿ ರಾಯರನ್ನ ಪೂಜಿಸ್ಬೋದು. ಹಾಗೆ ರಾಯರಿಗೆ ನೀವು ನೈವೇದ್ಯ ಕೂಡ ಗುರುವಾರ ಮಾಡ್ಬೋದು. ಶುಕ್ರವಾರ ಮನೇಲಿ ರಾಯರಿಗೆ ನೈವೇದ್ಯ ಮಾಡಬೇಡಿ. ಹಾಗೆ ಯಾವುದೇ ರೀತಿ ಹೂಗಳನ್ನ ರಾಯರಿಗೆ ಮುಡ್ಸೋದಕ್ಕೆ ಹೋಗಬೇಡಿ. ಅದ್ರ ಬದಲು ತುಳಸಿ ಇಟ್ಟು ತುಪ್ಪದ ದೀಪ ಹಚ್ಚಿ ಏಕಾದಶಿ ಆಚರಣೆ ಕೂಡ ಮಾಡಿ, ತುಂಬ ಒಳ್ಳೆಯದು. ಪ್ರತಿಯೊಬ್ಬರು ರಾಯರ ಭಕ್ತರು ಏಕಾದಶಿ ವ್ರತಾಚರಣೆನ ಮಾಡಲೇಬೇಕು. ಮಾಡಿದ್ರೆ ನಾವು ರಾಯರಿಗೆ ತುಂಬ ಬೇಗ ಕನೆಕ್ಟ್ ಆಗ್ತೀವಿ. ಹಾಗೆ ರಾಯರ ಅನುಗ್ರಹ ನಮಗೆ ಹೆಚ್ಚಾಗಿ ಸಿಗುತ್ತೆ. ಮುಂಚೆ ಎಲ್ಲ ನೀವು ರಾಯರನ್ನ ಪೂಜಿಸೋದಕ್ಕೂ ಏಕಾದಶಿ ವ್ರತಾಚರಣೆನ ಒಂದು 7-8 ತಿಂಗಳು ಆಚರಣೆ ಮಾಡ್ಕೊಂಡು ಬಂದು ಪೂಜಿಸೋದಕ್ಕೂ ತುಂಬ ಅಂದರೆ ತುಂಬ ವ್ಯತ್ಯಾಸ ಕಾಣಿಸುತ್ತೆ. ತುಂಬ ಬದಲಾವಣೆಗಳು ಕೂಡ ನೀವು ನೋಡ್ಬೋದು ನಿಮ್ಮ ಜೀವನದಲ್ಲಿ. ರಾಯರು ಅನುಗ್ರಹಿಸ್ತಾರೆ, ಹೆಚ್ಚು ಅನುಗ್ರಹನ ಕೊಡ್ತಾರೆ. ಇದನ್ನು ಮಾತಿಂದ ಹೇಳಿದ್ರೆ ಸಾಕಾಗಲ್ಲ, ನೀವೇ ಸ್ವತಃ ಪ್ರತಿಯೊಬ್ಬರು ಕೂಡ ಆ ಅನುಭವನ ಅನುಭವಿಸಿದಾಗ ನಿಮಗೆ ಅರ್ಥ ಆಗುತ್ತೆ. ನೀವಷ್ಟೇ ಅಲ್ಲ, ನಿಮ್ಮ ಮನೇಲಿರೋ ಪ್ರತಿಯೊಬ್ಬರಿಗೂ ಕೂಡ ವ್ರತಾಚರಣೆನ ಮಾಡೋದಕ್ಕೆ ಹೇಳಬೇಕು ಏಕಾದಶಿ ವ್ರತನ. ರಾಯರು ಎಲ್ಲರಿಗೂ ಕಾಪಾಡಲಿ, ಎಲ್ಲರನ್ನೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.